ಬೆಳಗಾವಿ ಪ್ರಕರಣದ ವಿಚಾರವಾಗಿ ಸರ್, ಪರಿಷತ್ ಪ್ರಕರಣದಲ್ಲಿ ಮಹಜರಿಗೆ ಸಿ I D ಕೇಳಿದೆ ಸರ್.
ಹಾಂ, ಅಲ್ಲ, ಅದು ಕೇಳಿದ್ರೆ ಅದ್ರ ಬಗ್ಗೆ ಕಾನೂನು ಬಗ್ಗೆ ನಮ್ಗೆ ಗೊತ್ತಿಲ್ಲ.
ಅದು ಎಲ್ಲೋ ಸಭಾಪತಿಗಳು ನಿರಾಕರಣೆ ಮಾಡಿದ್ದಾರೆ.
ಅದೇನು ಕಾನೂನು ಹೇಳುತ್ತೆ ಅವರು, ಪರಿಷತ್ ಕಾನೂನು, ವಿಧಾನಸಭೆ ಅವ್ರದ್ದೇ ಅಂತ ಕಾನೂನಿದೆ, ಪೊಲೀಸರದೇ ಅಂತ ಸಪ್ರೇಟ್ ಕಾನೂನಿದೆ.
ಹ್ಮ್
ಸೊ ಅದು ಹೆಂಗೆ ಮಾಡ್ತಾರೋ ಅವ್ರಿಗೆ ಬಿಟ್ಟದ್ದು ಅದು. ಯಾಕೆ ಅದ್ರ ಬಗ್ಗೆ ನಮ್ಗೆ ಹೆಚ್ಚು ಮಾಹಿತಿ ಇಲ್ಲ. ತನಿಖೆ ಮಾಡ್ತಿದ್ದಾರೆ.
ಸಿ ಟಿ ರವಿ ಅವರು ಸರ್ ರಾಜ್ಯಪಾಲರಿಗೆ ಮತ್ತು ಡಿ ಜಿಗೆ ದೂರನ್ನು ಕೊಟ್ಟಿದ್ದಾರೆ. ಡಿ ಜಿಗೆ ದೂರು ಕೊಟ್ಟರ ಇದರಲ್ಲಿ ಸರ್, ಹೆಬ್ಬಾಳ್ಕರ್ ಮತ್ತು ಡಿ ಕೆ ಶಿವಕುಮಾರ್ ಅವರ ಇನ್ಸ್ಟ್ರಕ್ಷನ್ ಮೇಲೆ ನನ್ನನ್ನ ಕೆಟ್ಟದಾಗಿ ನಡೆಸ್ಕೊಂಡಿದ್ದಾರೆ ಅನ್ನುವಂಥ ದೂರನ್ನು ಕೊಟ್ಟಿದ್ದಾರೆ.
ಈಗ ತನಿಖೆ ಬಹುಶಃ ನಡೀತಾ ಇದೆ, ಅದ ತನಿಖೆ ನಡೀತಾ ಇದೆ. ನಡೆದ ಮ್ಯಾಗ ಅದ್ರ ಬಗ್ಗೆ ಗೊತ್ತಾದ ಸತ್ಯಾಂಶ. ತನಿಖೆ ಬರಲಿ, ಬಂದ ಮ್ಯಾಗ ಅದ್ರ ಬಗ್ಗೆ ಸರ್ಕಾರ ನೋಡ್ತಿದ್ದಾರೆ. ಸಂಬಂಧಪಟ್ಟ ಗೃಹ ಸಚಿವರು ಇದ್ದಾರೆ, ಅವ್ರು ನೋಡ್ತಾರೆ.
ಅಲ್ಲ ಸರ್, ಉಸ್ತುವಾರಿ ಸಚಿವರು ನೀವು, ನಿಮ್ಮ ಇನ್ಸ್ಟ್ರಕ್ಷನ್ ಪೊಲೀಸ್ ಕೇಳಲಿಲ್ವಾ ಅಂತ?
ಇಲ್ಲ ಇಲ್ಲ, ನಮ್ಗೆ ಬರೋದಲ್ಲ, ನಮ್ಮ ಇಲಾಖೆ ಅಲ್ಲರಲ್ಲ ಅದು. ಇನ್ಸ್ಟ್ರಕ್ಷನ್ ನಮ್ಗೆ ಕೊಡೋದು ಪ್ರಶ್ನೆ ಬರೋಲ್ಲ. ಅದು ಇಲಾಖೆ ಬೇರೆ, ಸಚಿವರು ಬೇರೆ. ಸೊ ಹೀಗಾಗಿ ಅದಕ್ಕೇನೋ ಹೇಳಿ ನೋಡಬೇಕಾದ್ದು ಆ ಇಲಾಖೆ ಕರ್ತವ್ಯ. ನಾವೇನಿದ್ರು ಉಸ್ತುವಾರಿಗಳಷ್ಟೇ. ಹ್ಞೂ
ನೀವೇನು ಇನ್ಸ್ಟ್ರಕ್ಷನ್ ಕೊಟ್ಟಿರ್ಲಿಲ್ವಾ ಸರ್, ಯಾವ ಥರ ನಡ್ಸ್ಕೋಬೇಕು ಎತ್ತ ಅದು?
ಹೇಳಿದ್ವಿ ನಾವು, ಆಗಲೇ ಹೇಳಿದಿಲ್ಲ ನಾವು ಬೇಕಾದಷ್ಟ
ಹ್ಮ್
ಅವನ್ನ ಕೋರ್ಟ್ಗೆ ಹಾಜರು ಮಾಡಂತ ಹೇಳಿ ಹೇಳಿದ್ದೀವಿ.
ಹ್ಮ್ ಅದು ಬಾರ್ಡರ್ ಬಿಟ್ಟು ಯಾಕೆ ಸರ್ ಸುತ್ತಿಸಿದ್ರು ಅನ್ನೋದು ಏನಾದ್ರು ಉತ್ತರ ನಿಮಗೆ?
ಅದನ್ನೇ ತನಿಖೆಯಲ್ಲಿ ಗೊತ್ತಾಗಬೇಕಲ್ಲ, ಯಾಕೆ ಸುತ್ತಾಕಿರೋ ತನಿಖೆಯಿಂದ ಗೊತ್ತಾಗೋದು.
ಹಾಂ ಹಾಂ
ಬೇರೆ ಬೇರೆ ಪ್ಲೇಸಿಗೆ ಹೋದ್ರೆ ಅವ್ರು, ಸೊ ಅದು ಯಾವಾಗ ಗೊತ್ತಾಗೋದು?
ಹಾಂ ಸರ್.
ತನಿಖೆ ಆದ್ಮೇಲೆ ಗೊತ್ತಾಗೋದು.